ಮಾತಾ ತುಳುವಪ್ಪೆ ಜೋಗ್ಲೆಗ್ ಆಟಿ ತಿಂಗಲ್ದ ಎಡ್ಡೆಪ್ಪು. ಆಟಿ ತಿಂಗಳು ತೊಜಂಕದ ಕೈಪು ತಿನ್ನೋಡಿಗೆ ತುಲೆ ಒಂದು ತೊಜಂಕ್ ಯಾನು ಜತ್ತದ ಪ ಮುಯ್ತದ ಕಿನ್ಕದ ಬಸಾಪಿ ಮುಯ್ತದತ್ ತೊಜಂಕದ ಕೊಡಿನ ಕಿನ್ಕದ ಪತೊಬ್ಬ ಇದೆ. ಅವೇನು ತುಲೆ ಇಂಚ ಇಂಚಪ್ಪುಡು ಕಿನ್ಕದ ಪತಾತಿನ ಅವೇನು ನಮ್ಮ ಇಂಚ ಕ್ಲೀನ್ ಮಲ್ಪೊಡು. ತುಲೆ ಇಂಚ ಕ್ಲೀನ್ ಮಲ್ತದ ಆಯ್ತಾ ಕೊಡಿನ ಕಿನ್ಕದ ಪಾಡೋಡು ಇಂಚ ತುಲೆ ಇಂಚಪ್ಪುಡು. ಕೋಡೆ ರಾತ್ರಿ ಅನ್ ಮಲ್ತ್ ಪತ್ತಲಿ ಇಂಚ ಕಿನ್ಕದ ಉಂದೇನು ಪೂರ ಕ್ಲೀನ್ ಮಲ್ಪೊಡು. ದಾಯ ಪನ್ನಗ ಒಂದು ಬಾಯಿಗೆ ಸಿಕ್ಕಂಡ ನರ್ಕ ನುರ್ಕಾಪುಂಡು, ಒಂದು ಸಿಕ್ಕರೆ ಬಲ್ಲಿ ಇಂಚ ಕ್ಲೀನ್ ಮಲ್ಪೊಡು. ಕನ್ನಡೊಡು ನೆಕ್ ತಗಟೆ ಸೊಪ್ಪು ಒಂದುಲ ಪನ್ಪೇರು. ತುಲೆ ಇಂಚ ಕ್ಲೀನ್ ಮಲ್ಪೊಡು. ಒಂದು ತುಳುನಾಡ ರೆಸಿಪಿ ಆಯ್ನೈಟ್ ತುಳುಟೇ ಪನೊಂದುಲೆ ತುಲೆ. ಬೊಕ್ಕ ನೆಕ್ ಬೆರಕೆ ಏನ ಪಾಡುನು ಪಂದ್ ಬೆರಕೆ ತುಲೆ ಬೋಲೆ ನುಂಗೆಲ್ ಬೋಲೆ ಗುದ್ದುದು ಪಾಂಡ ಬಾರಿ ಶೋಕಾಪುಂಡು. ಈ ತೊಜಂಕ್ ಜಪ್ಪನಗ ಎಂಗೆನ್ನ ಅಜ್ಜಿ ಪಂತಿನ ಒಂಜಿ ಪಾತರ ನೆನಪಾಪುಂಡು. ಕಡಿರ ಮಗಲಾದು ಪುಟ್ಟೆರೆಗು ಬಲ್ಲಿಗೆ ತೊಜಂಕಾದು ಕೊಡ್ಡೆರೆ ಬಲ್ಲಿಗೆ ಪಂದ್. ಅದಾಗ ಎಂಕ ಅವು ಅರ್ಥ ಆತಿಜಿ. ದೇಪನೆ ಯಾನ್ ಕಿನ್ನಿತ್ತೆ ಅದ ಎಂಕ ಅರ್ಥ ಆತಿಜಿ. ಯಾನ್ ಮಲ್ಲೈ ಬಕ್ಕ ಎಂಕ ಆಯ್ತ ಅರ್ಥ ಆಂಡ ಆಯ್ತ ಅರ್ಥ ದಾದ ಪನ್ನಗ ಕಡಿರ ಮಗಲು ಪನ್ನಗ ಆಲು ಸುರೂತ ಸುರೂತ ಮಗಲ್ ಸುರೂತ ಮಗಲ್ ಪನ್ನ ಅಲಿಗ್ ಇಲ್ಲ ಅಪ್ಪೆ ನಕ್ಕನೆ ರಡ್ಡದ ಅಪ್ಪೆ ಪಂಡಲ ತಪ್ಪ ಒಂದು ಆ ಸ್ಥಾನುಡ ಅಲುಪ್ಪುವಲು ಅಲೆಗ್ ಅಪ್ಪೆನ ಅಪ್ಪೆಮ್ಮನ ಜಬದ್ವಾರಿ ಅಲ್ಲ ಮಿತ್ತಲ ಒಪ್ಪುಂಡು. ಅಂಚ ಮೆಗ್ದಿನ ಪಲ್ ಮೆಗ್ಗೆನಗ್ಲು ಇತ್ತೆರಡ ಅಗಲ್ನ ಪೂರ ಜಬದ್ವಾರಿ ಅಲೆಗ್ ಉಪ್ಪುಂಡು. ಅಲೆಗ್ ಅಲ್ಲ ಬಂದು ಸ್ವಂತ ಸ್ವಾರ್ಥ ತುವರೆಗ್ ಆಪುಜಿ. ಅಂಚ ಈ ತಜಂಕಲ ಅಂಚೆನೆ ಆಟಿ ತಿಂಗಳಿಗೂ ಒಂದು ಕೊಡ್ಡಿಡು ಅದಾಗ ಜನಕುಲು ಪೋದು ಅವೇನು ಕಿನ್ಕ್ ಕಿನ್ಕದ ಕಿನ್ಕ ಕಿನ್ಕದ ಪತಾರ್ಪೇರು. ಐಕ್ ಬುಲೆವರೆಗೆ ಬುಡ್ಪುಜೇರು ಕಿನ್ಕ ಕಿನ್ಕದೇ ಪತೊಂಬತ್ತದ ಅವೇನು ಕೈಪ್ ಮಲ್ಪೇರು. ಆಟಿ ತಿಂಗಳು ಬೊಕ್ಕ ನೆಕ್ ವ್ಯಾಲ್ಯೂ ಇಜ್ಜಿ ದೇಪನ ಒಂದು ಕೈಪೆ ಹಾಕೊಂಡು ಬೊಕ್ಕ ಬೊಕ್ಕ ಐತ ಅಂಚಿ ಮೋಣೆನೆ ಪಾಡುಜೇರು ಏರ್ಲ ತೊಜಂಕ ತೂದು ಇತ್ತ ಮಾತ್ರ ತೊಜಂಕ ಪನ್ನ ಆಸೆ ಬಿಡ್ಪೇರು. ಅಂಚೆನೆ ಜೀವನಲ ಅಂಚೆನೆ ಅತ್ತ ಮಾತಗಲ ಜೀವನಡು ಅಂಚೊಪ್ಪುಣು ಯಾನ್ ಪಣೆಯೆ ಅಂಡ ಕೆಲವರ್ನ ಜೀವನಡು ಅಂಚೆನೆ ಅಗಲು ಪಂತಿನ ಪಾತೆರ ಗೊಂಜ ಅರ್ಥ ಖಂಡಿತ ಉಂಡು. ಇತ್ತೆ ಒಂದು ತಜಂಕ ಕೈಪು ಮಲ್ಪೊಡು ಒಂದೇನ ಲಾಯ್ಕ್ ಮಲ್ತ್ ದೆಕ್ಕದು ಮೂರೊಡು. ಬೊಕ್ಕ ತುಲೆ ಬೋಲೆ ಈ ಬೋಲೆನು ಲಾಯ್ಕ್ ಮಲ್ತು ಗುದ್ದುದು ತೂವೊಡು ಎಡ್ಡೆ ಎಂಡ ಇಜ್ಜ ಪಂದು ಗುದ್ದುದು ತೂದು ಒಂದೇನು ಒಂತೆ ಬೇಯ್ಪವು ನೋಡು ಬೇತೇನೆ. ಇಜಿನ್ನ ತಜಂಕ ದೊಟ್ಟಿಗೆ ಬೋಲೆನು ಪಾಡ್ದು ಕೈಪು ಮಲ್ಪೊಲಿ ಆಂಡ ಒಂದೇನು ಬೇತೇನೆ ಬೇಯ್ಪವಡು ಬೇಯ್ಪ್ ತಂಡ ಎಡ್ಡೆ ಅವು ದಾಯಕ ಪಂದಿ ಯಾನು ದುಮ್ದ ವಿಡಿಯೋ ತಜಪವೆ. ತೊಜಂಕದ ಕೈಪುಗು ಮಸಾಲ ಮಲ್ಪುನು ಇಂಚ ತುಲೆ ಒಂಜಿ ಪತ್ತು ಮುಂಚಿ ಕೆಂಪು ಮುಂಚಿ, ಒಂಜಿ ರಡ್ಡು ಚಮಚ ಜೀರಿ ಕೊತ್ತಂಬರಿ, ಒಂಜಿ ಅರ್ಧ ಚಮಚದಾತ ಜೀರಿಗೆ, ಒಂತೆ ಸಾಸೆಮಿ ಮೆಂತೆ, ಬೊಕಂದಲೆ ಉರ್ಪೆಲರಿ ಒಂಜಿ ಉರ್ಪೆಲರಿ ಉಂದೇನೆಲ್ಲ ಪಾಡ್ ಪೊತ್ ಪೊತ್ಪೊಡು. ತುಲಿ ಸುರುಟು ಮುಂಚಿ ಪೊತ್ಪೊಡು, ಸಾಮಾನು ಪಾಡೋಡು. ಆಯ್ ಬೊಕ್ಕ ಒಂದು ಅರಿನ್ಲ ಪೊತ್ತುದು ಪಾಡೋಡು. ತೊಜಂಕ್ ಕೈಪು ಮಲ್ಪುನು ಇಂಚ ಸಾಮಾನು ಆಯ್ತಾ ಈ ರೀತಿಡ್ ಸಾಮಾನು ಗೆಪ್ಪೊಡು. ತುಲೆ ಉಂದೇನು ಬೇಸೊಪ್ಪು ಪಾಡ್ದು ಒಂಜಿ ತಟಕ್ ಎಣ್ಣೆ ಪಾಡ್ದು ಉಂದೇನು ಪೊತ್ಪೊಡು. ಜಾಸ್ತಿ ಎಣ್ಣೆ ಪಾಡ್ದಿಜಿ, ಬೇಸೊಪ್ಪು ಪಾಡ್ದು ಒಂಜಿ ತಟಕ್ ಎಣ್ಣೆ ಪಾಡ್ದೆ. ಉಂದೇನು ಲಾಯ್ಕ್ ಮಲ್ತದು ಕೆಂಪಾವನ ಮುಟ್ಟ ಪೊತ್ಪೊಡು. ಕೆಂಪಾಂಡ್ ಘಮ್ ಅಂದ ಪರಿಮಳ ಬರೊಂದುಂಡು. ಇತ್ತೆ ಉಂದೇನು ಗೆಪ್ಪುಗ. ಇತ್ತೆ ತುಲೆ ಈ ಅರಿನ ಪಾಡ್ದು ಪೊತ್ಪೊಡು. ಅರಿನ ಐತೊಟ್ಟು ಪಾಡ್ದು ಬುಡ್ಚಿ, ಅರಿದು ಬೇತೆನೆ ಪೊತ್ಪೊಡು. ಉರ್ಪೆಲರಿ ಕಿಂಜ ಚಮಚ ರಡ್ಡು ಚಮಚ ಪಾಡ್ದೆ. ಕರಂಟರೆ ಬಲ್ಲಿ ಪಜ್ಜಿಲೊಪ್ಪೆರೆ ಬಲ್ಲಿ. ತುಲೆ ಇತ್ತ ಕುರ್ಲುದಲ ಕಾಡು ತುಲೆ ಕಲೆ ಒಡು ಕಲೆದು ಐಕೆ ಮಿಕ್ಸ್ ಮಲ್ಪೊಡು. ತುಲೆ ಮಸಾಲ ರೆಡಿ ಆಂಡ್. ಉದೇನು ಮಿಕ್ಸಿಡ್ ನೀರು ಪಾಡಂದೆ ಪೊಡಿ ಮಲ್ಪೊಡು. ಮಸಾಲ ರೆಡಿ ಆಂಡ್. ಆಹಾ, ಕಮ್ಮೆನ ಬರ್ಪುಣು ತುಲೆ. ಮಸಾಲ ರೆಡಿ ಆಂಡ್. ಇತ್ತೆ ಆ ಮಸಾಲದ ಪಾತ್ರೆ ಮಿಕ್ಸಿಗೆ ತಾರಾಯಿನ ಪಿರೆದು ಪಾಡ. ತಾರಾಯಿನ ಪೊತ್ತುಡು ಬಡ್ಚಿ ನೆಕ್ ಉಂದೇನು ತುಲೆ ಸಣ್ಣ ಅವರೆ ಬೆಲ್ಲಿ ಒಂದೇನು ಉಲ್ಟ ತಿರ್ಗ ಎರಡ ತುಲೆ. ಮಸಾಲೆಲ್ಲ ವೇಸ್ಟ್ ಆಪುಜಿ ಅಂತೆ ಇಡ್ಕಿಡ್ಕಲ ತಾರಾಯಿ ಒರಿಯಿಜಿ. ತುಲೆ ರೆಡಿ ಆಂಡ್. ಇತ್ತೆ ಪ್ರಿಪರೇಷನ್ ರೆಡಿ. ತುಲೆ ತಾರದೆಣ್ಣೆ ಒಂದು ಎರಡು ಮೂಜಿ ಚಮಚ ತಾರದೆಣ್ಣೆ ಪಾಡಿಯ. ಮತ್ತೆ ಸಾಸೆಮಿ ಸಾಸೆಮಿ ಅಂತ ಕೂಡ ಒಡು ಚಟಪಟ ಚಟಪಟ ಪುಡೆ ಒಡು. ಬೇಸೊಪ್ಪು, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಪಾಂಡ ರುಚಿ. ತುಲೆ ಒಂತೆ ಇಂಗು ಪಾಡೋ ನೋಡು. ಫ್ಲೇವರ್ ತಕ್ಕ ರಡ್ಡು ಕಾಯಿ ಮುಂಚಿ ಒಂದೊಂದು ಕಾಳು.
ಈರುಳ್ಳಿ, ಈರುಳ್ಳಿ ಒಂತೆ ಫ್ರೈ ಆವಡು. ಎನ್ನ ಅಜ್ಜಿ ಎಂಚ ಮಲ್ತತ್ತೇರು ಗೊತ್ತುಂಡೆ ತೊಜಂಕ್? ಈತ್ ತೊಜಂಕ್ ಮೂರೊಂ ಬರ್ಪಿನಿ, ಒಂಜಿ ಬಣಲೆಗ್ ಪಾಡ್ನು, ಜಿರ್ ಬಿಸಲೆಗ್ ಪಾಡ್ನು, ಐಕ್ ಒಂಜಾತ್ ಬೋಲೆ ಗುದ್ದು ಪಾಡ್ನು, ಉಪ್ಪು ಪಾಡ್ನು, ಬೇಯರೆ ದೀಪೇರು. ಒಂಜಿ ಮಂಜಲ್ದ ಪೊಡಿ ಪಾಡ್ದು ಬೇಯರೆ ದೀಪೇರು. ಬೊಕ್ಕ ತಾರಾಯಿ ಪಿರೆ ಪಾಡ್ನು. ಅವು ಬಾರಿ ರುಚಿ ಆಪುಂಡು. ಎಂಕಲ ಬಾಯಿಗ್ ರುಚಿ. ಯಾನ್ ಅಂಚ ಮಲ್ತೆಡ ಯಾನುಲ ಎನ ಕಣ್ಣನೆಲ್ಲ ಇರುವೆರೆ ತಿನ್ನೋಡದಾನೆ ಎನ್ನ ಜೋಕುಲು ತಿನೆ. ಐಕ್ ಇಂಚ ಮಲ್ತಂಡ ಒಂತ ಗಮಸ್ ಬರ್ಪುಂಡು, ಗಮಸ್ ಬರ್ಪುಂಡು. ಇತ್ತದ ಜೋಕ್ಲೆಗ್ ತಟ್ಟೆಡ್ ದಿವನಾಗ ಗಮಸ್ ಬರೋಡು, ಪರಿಮಳ ಬರೋಡು, ಐಕ್ ಕೈ ಪಾಡೋಡ. ಇಜಿನ ರುಚಿಯೇ ತೂಪುಜೆ. ಅವು ತಿಂದತೆ ಕೈ ಪಾಡ್ದು ಒಂಜಿ ಬಾಯಿ ತಿಂದತೆ ಆಯ್ತ ರುಚಿ ಗೊತ್ತಾಪಿನಿ. ಅದು ಕೈ ಪಾಡ್ರೆಗೆ ಪೋಪುಜೆ. ಇತ್ತೆ ಇಂಚ ಒಂಚೂರು ಪರಿಮಳ ಬತ್ತುಂಡ ತುಕ ಎಂಚೊಂಡು ತುಕ ಯಾನು ನೆರಿ ನೆರ್ದಾಂಡಲ ಒಂಚೂರು ಬಾಯಿ ಪಾಡೊಂದೆ. ಎಂಕಿತ್ತ ಒಟ್ರಾಸಿ ಆಗಲಿಗೆ ಆಟಿ ದಿಗ್ಮಲ್ದ ಒಂದು ತೊಜಂಕ್ ತಿನ್ಪೋವಡೆ, ಐಕೊಂತ ರುಚಿ ರುಚಿ ಮಲ್ಪುನು ಆತೆ. ಇಜಿಂಡ ಏನ್ ಪಂಡತೆ ಯಾನ್ ಅಜ್ಜಿ ಅಂಚನೆ ಮಲ್ಪುನು, ಭಯಂಕರ ರುಚಿ ಆವೊಂದಿತ್ತುಂಡ ಅವು. ಆ ಪೊಡಿ ಮಾತ್ರ ಇಂಚೆನೆ ಮಲ್ತೊತ್ತೀನಿ, ಪೊಡಿ ಇಂಚೆನೆ ಕಲ ಮಾಮಿಲ ಇಂಚೆನೆ ಪೊಡಿ ಮಲ್ತೊತ್ತೀನಿ. ಕುಂದಾಲ ಕೆಂಪಾವಡು ಪಂದಿಜ್ಜಿ ಟೊಮೆಟೊ ಪಾಡ್ಗ, ಯಾವು ಪುಳಿ ಪಾಡ್ರೆಗಿಜ್ಜಿ ಟೊಮೆಟೊ ಒಂಚೂರು ಬೇಯದು. ಇತ್ತ ಒಂಚೂರು ಮಂಜಲ್ದ ಪೊಡಿ ಪಾಡುವೆ. ಸ್ವಲ್ಪ ಫ್ರೈ ಮಾಡ್ತದ. ಅದು ಕೆಂಪಾವಡಂತ ದಾಳಜ್ಜಿ ನೆತ್ತೊಟ್ಟಿಗೆ ಈ ತೊಜಂಕನ್ನು ಪಾಡ್ದು ಲಾಕ್ ಮಲ್ತದ ನೆಟ್ಟೆ ಫ್ರೈ ಮಲ್ಪೊಡು. ತುಲೆ ಯಾನು ಬೋಲೆನು ದಾಯೆಗ್ ಬೇಯ್ಪದೀಯ ಪನ್ನಗ ಬೋಲ್ ಒಂದು ಒಗ್ಗರಣೆ ಬೇಯೋಡು, ನೆಕ್ಕದಾಳ ಹೆಚ್ಚು ಪೊರ್ತು ಬೊಡ್ಚಿ. ಬೋಲೆ ಪಾಂಡ ಏನಾಪುಂಡು ಮಸ್ತ್ ಪೊರ್ತುಂಡು ಮಲ್ಪೊಡಾಪುಂಡು. ಬೋಲೆ ನರ್ಕು ನುರ್ಕುನ್ಪುಂಡು, ಲಾಯ್ಕ್ ಬೇಯ್ಪುಜಿ. ಪನ್ನೊಂದು ಒಗ್ಗರಣೆ ಬೇಯ್ಪುಂಡು. ಬೋಲೆಗೊಂತೆ ಬೇಯರಿ ಏತು ನಮ್ಮ ಬುದ್ಧಿ ಎಡಲ ಬೇಯರೆಗೆ ಸುಮಾರು ಪೊರ್ತು ಬೋಡು. ಲಾಯ್ಕ್ ಫ್ರೈ ಆಂಡ್ ತುಲೆ ಏತು ತೊಜಂಕಿತ್ತಂದು ತುಲೆ ಏತಾಂಡು ತುಲೆ ಎಣ್ಣೇರು ಮೋಲು ಮಲ್ತದು ತಿನ್ನೇನೆ ದಾನೇನಂದು ಲಾಂಬು ಕೈಪು ಮಲ್ತಂದಲ ಅಂಚೆನೆಗೆ ತುಲೆ ಆಯ್ತು ಒಂಜಿ ಕತೆನೆ ಉಂಡು. ತುಲೆ ಲಾಯ್ಕ್ ಮಲ್ತು ಫ್ರೈ ಮಾಡ್ತು, ಲಾಯ್ಕ್ ಮಲ್ತು ಫ್ರೈ ಆಗತ್ತೆ. ಇತ್ತೆ ತುಲೆ ಈ ಬೋಲೆನ್ ಪಾಡ್ದ ಬೇಯ್ಪದಿನ ಬೋಲೆ ಯಾವ ನೀರು ಈತೆ ಬೋಲೆದ ನೀರಿತ್ತಂಡು. ಅಗತ್ಯ ಪೂರ್ಣ ಮಾತ್ರ ನೀರು ಪಾಡ್ಲೆ, ಇಜ್ಜಿಂಡ ಬುಡ್ಚಿ. ತುಲಿ ಏತೊಂಚೂರು ಆಂಡ ತುಲಿ ಅಡೆಗೆ ಬೇಯ. ಮಿಕ್ಸಿ ದೆಕ್ಕದ ನೀರನ್ನು ಅಂತ ಪಾಡಿಯ ಲಾಯ್ಕ್ ಬೇಯದು ನರ್ಕು ನುರ್ಕು ಪನ್ಪಿನಿ ಬೊಡ್ಚಿ ಶೋಕ್ ಒಂತೆ ಬೇಯದು. ಇಲ್ಲಿ ಬೇಯಂ ಬತ್ತನದ್ದು ಪೂರ ಬೇಯ್ತಿ ಬಕ್ಕ ಪೊಡಿ ಪಾಡ್ನತ್ತು ಅಂತ ಈ ಪಸೆಪ್ಪನಗನೆ ನೀರ್ದ ಪಸೆಪ್ಪನಗನೆ ಪೊಡಿ ಪಾಡೋಡು. ನಮಕ್ ಏತ್ ಬೋರ್ಡ್ ಆತ ಪಾಡ್ಲೆ, ಯಾನ್ ಕರೆಕ್ಟ್ ನೆಕ್ ಏತ್ ಬೋರ್ಡ್ ಆತೇ ಪಾಡ್ದೆ. ಪತ್ತು ಮುಂಚಿದ ಪೊಡಿ ಅಲ್ಲೇ ಏತ್ ಎನ್ನ ಕಣನೆ ಅನ್ಪೇರು ಒಂದು ಏನಿದೆ ಈತೊಂಚೂರು ಯಾನ್ ಒರಿ ತಿನ್ನುವೆ ಬಂದು ಪಾಡ್ದು ಮಿಕ್ಸ್ ಮಲ್ತೊಂದು. ತಲೆ ರುಚಿಯಾಯಿನ ಆಟಿ ತಿಂಗೊಲುಡು ಮಲ್ಪುನ ರುಚಿಯಾಯಿನ ತೊಜಂಕದ ಕೈಪು ರೆಡಿಯಾದ. ಎನ್ನ ಕಣನೆ ತಾರಾಯಿ ಪಾಡೋಡು ತುಂಬೆ ತಿಂದು ತುಯ್ಯೇರು. ಬಾರಿ ಇಷ್ಟ ಆರ್ನ ಅಮ್ಮ ಮಲ್ತು ಕೊರೊಂದಿತ್ತೇರ ಐಟಾತ್ರ ದಾರೆಗ್ ಐತ ರುಚಿ ಗೊತ್ತುಂಡು. Attildarasi Mamathakka ನ ಕೈ ರುಚಿಟ್ ರುಚೀತ ಒಂಜಿ ತೊಜಂಕ್ ಕೈಪು ರೆಡಿ ಆಂಡುತ್ತಲೆ. ಬಾರಿ ರುಚಿ ಆಪುಂಡು ಖಂಡಿತ. ತಿನದಿನ ಜೋಕುಲ್ಲ ಒಂದೇನು ತಿನ್ನಡು ಆತ ರುಚಿ ಆಂಡ್. ಈ ರೀತಿಡು ಮಲ್ತಾಡ ಖಂಡಿತ ಜೋಕುಲು ತಿನ್ಪೇರು. ಒಂದು ತುಳುನಾಡ ರೆಸಿಪಿ ಜೋಕ್ಲೆಗ್ ನೆತ್ತ ಪರಿಚಯ ಮಲ್ತು ಕೊರ್ಲೆ. ಈ ತುಳುನಾಡ ರೆಸಿಪಿನ ಒರಿಪಾಲೆ ಪುಲೆಪಾಲೆ ಪಂದ್ ನಿಗಂಡ ಯಾನಕ್ಕೆ ಏನೊಂದುಲ್ಲೆ. Thank you.